ಸರ್, ನಮ್ಮ ಹೆಸರು ಚಂದ್ರಶೇಖರ್ ಅಂತೇಳಿ. ನಾವು ತುಮಕೂರು ಡಿಸ್ಟಿಕ್ಕು kunigal ತಾಲೂಕು ಕೊತ್ತಗೆರೆ ಹೋಬಳಿಯ ತೆರೆದಕುಪ್ಪೆ ಗ್ರಾಮದ ನಿವಾಸಿ. ನಾನು ವಿಶಿಷ್ಟವಾಗಿ ಈ ಸಲ ಥಾಯ್ ಹೈಬ್ರಿಡ್ ಅಂತ ಹೇಳ್ಬಿಟ್ಟು ಹಣ್ಸಿನ ಗಿಡ ಬೆಳೆದಿದ್ದೀನಿ. ಈ ಹಣ್ಸಿನ ಗಿಡ ಸುಮಾರು ಆ, ಒಂದು ಎಕರೆಗೆ ಪ್ಲಾಂಟೇಶನ್ ಮಾಡಿದ್ದೀನಿ. ಇದು ಒಂದು ಎಕರೆಗೆ ಮುನ್ನೂರು ಗಿಡ ಪ್ಲಾಂಟೇಶನ್ ಮಾಡಿದ್ದೀನಿ. ಇದ್ರ ವಿಶಿಷ್ಟ ಏನಪ್ಪ ಅಂತಂದರೆ, ಇದು ಥಾಯ್ ಹೈಬ್ರಿಡ್ ಅಂತೇಳಿ ಇದು ಹಾಕಿ ನಾನು ಇದು ಒಂದೂವರೆ ತಿಂಗಳಾಗಿದೆ ಅಷ್ಟೇ. ಇದು ಆರು ತಿಂಗಳಿಗೆ ಕಾಯಿ ಬಿಡುತ್ತೆ. ಇದನ್ನು ನಾವು ಚಿವುಟ ಹಾಕಿ ಎರಡು ವರ್ಷ ಬೆಳೆಸಬೇಕು. ಕಂಪ್ನಿ ನಮಗೆ ಕೊಟ್ಟಿರೋದು ಇದನ್ನು ಫ್ಲೋರಜಾ ಆಗ್ರೋ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಕೇರಳದ ಕಂಪ್ನಿ. ಆ ಕಂಪ್ನಿಲಿ ನಮಗೆ ಈ ಸಸಿಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿರೋ ಪ್ರಕಾರ ಇದು ಮೂರು ವರ್ಷದಿಂದ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನಮಗೆ ವಿತ್ ಅಗ್ರಿಮೆಂಟ್. ಏನಂತ, ಇದು ಮೂರು ವರ್ಷ ಆದಮೇಲೆ ಫಲನ ಅವ್ರಿಗೆ ಕೊಡಬೇಕು. ಪರ್ ಕೆ ಜಿ ನಲ್ವತ್ತು ಪರ್ ಕೆ ಜಿ ಮೂವತ್ತು ರೂಪಾಯಿ ಹಂಗೆ ಅವ್ರು ತಗೊಂಡು ಹೋಗ್ತಾರೆ ಬಂದು ನಮ್ಮ ಹತ್ರ. ವಾರ್ಷಿಕ ಆದಾಯ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಇದನ್ನು ಫಾರ್ಮಿಂಗ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇದನ್ನು ಮತ್ತೆ ಯಾಕೆ ಯೂಸ್ ಮಾಡ್ತಾರೆ ಅಂತಂದರೆ, ಇದ್ರ ಪೌಡ್ರಿಗೆ ಯೂಸ್ ಮಾಡ್ತಾ ಇದ್ದಾರೆ, ಹಣ್ಸಿನ್ಕಾಯಿ ಜಾಕ್ ಪೌಡ್ರಿಗೆ. ಇದು ಬಿ ಪಿ, ಶುಗರು ಮತ್ತು ಕ್ಯಾನ್ಸರು ಎಲ್ಲ ಇದಕ್ಕೂ. ಈಗ ಫ್ಲೋರಾಜ ಕಂಪ್ನಿನೇ ಬೈ ಬ್ಯಾಕ್ ಮಾಡಿ ಮೂರು ವರ್ಷದಿಂದ ಈಗ ನಮಗೆ ಸಸಿ ಬಂದಾಗಲೇ ನಮ್ಗೆ ಅಗ್ರಿಮೆಂಟ್ ಕೊಟ್ಟಿರ್ತಾರೆ ಇದನ್ನು. ಈ ಅಗ್ರಿಮೆಂಟ್ ಪ್ರಕಾರ ನಾವು ಮೂರು ವರ್ಷದಿಂದ ಕಟಾವು ಮಾಡಿ ಇದನ್ನು ಪೌಡ್ರಿಗೆ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಒಂದು ಎಕರೆ ಪ್ಲಾಂಟೇಶನ್ ಮಾಡಿದ್ದೀನಿ ಸರ್.
ಒಂದು ಎಕರೆಗೆ ಎಷ್ಟು ಗಿಡ ಹಾಕಿದ್ದೀರಾ?
ಒಂದು ಎಕರೆಗೆ ಮುನ್ನೂರು ಗಿಡ ಹಿಡಿಸುತ್ತೆ. ಆ, ಸಾಲಿಂದ ಸಾಲಿಗೆ ಹದಿನೈದು ಅಡಿ, ಸಸಿಯಿಂದ ಸಸಿಗೆ ಹತ್ತು ಅಡಿ.